ತುಂಬ ವರ್ಷದಿಂದ ಆಚರಣೆ ಮಾಡ್ಕೊ ಬರ್ತಾ ಇದ್ದಾರೆ. ಅದೇ ಥರ ಮುಂದೆ ಹಿಂಗೆ ಆಚರಣೆ ಮಾಡ್ಕೊಷ್ಟು ಅವ್ರಿಗೆ ಶಕ್ತಿ ಕೊಡಲಿ, ಒಳ್ಳೆಯದಾಗಲಿ.
ಜನಗಳು ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ಸೇರಿ ನನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಮಾಡಿದರು. ಅದು ಜನ ಜೊತೆಲಿ ಇದ್ದರೆ ಚುನಾವಣೆ ಫೇಸ್ ಮಾಡುವ, ಚುನಾವಣೆ ಬಂದಾಗ ಜನ ಜೊತೆಲಿ ಅಂದ್ರೆ ಯಾರು ಫೇಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಐನೂರು ಜನಕ್ಕೆ ಬೆಡ್ಶೀಟ್ ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸಲಹೆ ಮಾಡಿ ಎಲ್ಲ ಪಟ್ಟಿ ಮಾಡಿ ತಂದಿದ್ದಾರೆ. ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ನಾಳೆ ಗುದ್ಲಿ ಪೂಜೆಗೆ ಬರ್ತಾವ್ರೆ ಇಲ್ಲಿ. ಯಾಕೆಂದರೆ ನಾವು ಕೊಡೋದಕ್ಕಿಂತ ಅವ್ರು ಕೊಟ್ಟರೆ ಅದಕ್ಕಿಂತ ಅರ್ಥಪೂರ್ಣವಾಗಿರ್ತದೆ. ಪ್ರತಿಯೊಂದು ಮನೆ ಮನೆಗೂ ಯಾರನ್ನ ಶಾಸಕರು ಗೊತ್ತು ಇಲ್ಲ ನೋಡೋರು ಏನಾದ್ರು ಯಾರನ್ನ ಇದ್ದರೆ ನಮ್ಮ ಎಸ್ ಆರ್ ವಿಶ್ವನಾಥ್ ಅವ್ರನ್ನ.
ಬಾಸ್ಗೆ ವಿಶ್ವಾಸ ತಿಳಿಸ್ತೀವಿ. ಜನ್ಮ ಪಟ್ಟಿರ್ತಕ್ಕಂಥ ಕಿತ್ತನಹಳ್ಳಿ ಶ್ರೀಯುತ ರವಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಎಸ್ ಆರ್ ವಿಶ್ವನಾಥ್ ರವರಿಗೆ ಹಾಗೂ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸೊಂಡೆಕೊಪ್ಪ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀಯುತ ರವಿ ಅಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ತುಂಬ ವರ್ಷದಿಂದ ಆಚರಣೆ ಮಾಡ್ಕೊಬರ್ತಾ ಇದ್ದಾರೆ. ಅದೇ ಥರ ಮುಂದೆ ಹಿಂಗೆ ಆಚರಣೆ ಮಾಡ್ಕೋಷ್ಟು ಅವ್ರ ಶಕ್ತಿ ಕೊಡಲಿ, ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಅವ್ರಿಗೆ ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ, ಇನ್ನೂ ಚೆನ್ನಾಗಿ ಬೆ ಇದಾಗಲಿ, ಬೆಳೀಲಿ, ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ.
ಏನು ಇಲ್ಲಿಂದ ಮಿನಿಮಮ್ ಅಂದರೆ ಹದಿನೇಳು ಹದಿನೆಂಟು ವರ್ಷದಿಂದ ನಾವು ರಾಜಕಾರಣಕ್ಕೆ ಬಂದಾಗಿಂದ ಅಕಸ್ಮಾತಾಗಿ ರಾಜಕಾರಣಕ್ಕೆ ಬಂದು ಜನಗಳು ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ಸೇರಿ ನನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಮಾಡಿದರು. ಅದು ಪ್ರತಿ ವರ್ಷ ಜನಗಳ ಒಂದು ಸಣ್ಣ ಪುಟ್ಟ ಪ್ರೀತಿ ವಿಶ್ವಾಸ ಎಲ್ಲ ಸೇರಿಸಿ ಏನೋ ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಐದು ವರ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅದೇ ಮುಂದುವರಿತಾ ಬಂತು. ಅದಾದ ನಂತರ ತಿರ್ಗಾ ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮೆಂಬರಾಗಿ ನಮ್ಮ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಪ್ರತಿಯೊಬ್ಬರು ಹಿರಿಯರು ಎಲ್ಲರೂ ನಮಗೆ ಆಶೀರ್ವಾದ ಮಾಡಿದಾಗ ಅದು ತಿರ್ಗಾ ಇನ್ನೂ ಐದು ವರ್ಷ ಮುಂದಕ್ಕೆ ಬಂತು. ಅದಾದಮೇಲೆ ತಿರ್ಗಾ ಇನ್ನೂ ಐದು ವರ್ಷ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಎಲ್ಲ ಆಶೀರ್ವಾದ ಮಾಡಿದಾಗ ಅಂದರೆ ಸಕ್ರಿಯವಾಗಿ ಹದಿನೈದು ವರ್ಷ ಹದಿನೆಂಟು ವರ್ಷ ತನಕ ಈಗ ಅದನ್ನ ತಿರ್ಗಾ ಈಗ ಅಧಿಕಾರ ಇರ್ತದೆ ಇರಲ್ಲ, ಅದು ನನಗೆ ಅದರ ಅವಶ್ಯಕತೆ ಇಲ್ಲ. ಈಗ ಪ್ರತಿ ಸಲ ಹೆಂಗೆ ಇದೆ ಜನಗಳ ಪ್ರೀತಿ ವಿಶ್ವಾಸ ಇದೆಲ್ಲ ಒಂದು ಕಡೆಗೆ ಒಟ್ಟಿಗೆ ಸೇರೋಕ್ಕೆ ನಮ್ಮ ಎಲ್ಲ ಸ್ನೇಹಿತರು, ನಮ್ಮ ಅತಿಯಾದ ವಿಶ್ವಾಸಿಗಳು ಎಷ್ಟು ಜನ ಇದ್ದರು ಅದೆಲ್ಲ ಒಂದು ಕಡೆ ಒಂದು ವೇದಿಕೆ, ಪರಸ್ಪರ ಒಂದು ಕಡೆ ಸೇರ್ಬೋದು. ಸಣ್ಣ ಪುಟ್ಟ ವಿಚಾರ ಇದ್ದರೆ ಅದೆಲ್ಲ ಒಂದು ಕಡೆ ಊರ ಜಾತ್ರೆಗಳು ಹೆಂಗೆ ಊರಲ್ಲಿ ಮಾಡ್ತಾರೆ ಅದೇ ಥರ ಎಲ್ಲೋ ಒಂದು ಕಡೆ ಎಲ್ಲ ಪ್ರತಿಯೊಬ್ಬರು ಒಂದು ಡೇಟ್ ಗೊತ್ತಿರ್ತದೆ. ಹತ್ತು ಹದಿನೈದು ವರ್ಷ ಅಂದಾದಮೇಲೆ ಏನೋ ಒಂದು ಅದು ಇಲ್ಲಿ ಬಂದಾಗ ಎಲ್ಲ ಒಂದು ಕಡೆ ಒಂದು ಒಟ್ಟಿಗೆ ಸೇರ್ಕೊಂಡು ಕೂತ್ಕೊಂಡು ಒಂದು ಸಣ್ಣದಾಗಿ ಊಟ ಮಾಡ್ತಾ ನಗ್ನಗ್ತಾ ಮಾತಾಡೋಕೆ ಒಂದು ವೇ ವೇದಿಕೆ. ಅದೇ ರೀತಿ ಇಷ್ಟು ವರ್ಷ ಏನೋ ಪ್ರತಿಯೊಂದು ವರ್ಷವೂ ನಮ್ಮಲ್ಲಿ ಬಂದು ಆಶೀರ್ವಾದ ಮಾಡೋತಾರೆ ಜನಗಳು. ಮೊದಲು ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಅವ್ರು ಖುಷಿಯಾಗಿದ್ದರೆ ನಾವು ಖುಷಿಯಾಗಿದ್ದಂಗೆ. ಇದೊಂಥರ ಎಲ್ಲರ ಜೊತೆ ಇರೋಕ್ಕೊಂದು ಸಂದರ್ಭ ಅಂತ ಬಯಸೋಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ನಾವು ಚುನಾವಣೆಗಳನ್ನ ಅಷ್ಟು ಬೇಗ ಏನೂ ಹೇಳೋಕ್ಕಾಗಲ್ಲ. ಈಗ ಚುನಾವಣೆ ಡೇಟ್ ಫಿಕ್ಸ್ ಆಗಬೇಕು, ಕ್ಯಾಟಗರಿಗಳು ಬರಬೇಕು. ಬಟ್ ಚುನಾವಣೆ ಏನೇ ಆಗಿರ್ಬೋದು, ಬಟ್ ನನ್ನ ಜನಗಳು ನನ್ನ ಜೊತೆ ಇರೋವರೆಗೂ ಅದು ಅದು ಜನ ಜೊತೇಲಿದ್ದರೆ ಚುನಾವಣೆ ಫೇಸ್ ಮಾಡ್ಬೋದು. ಚುನಾವಣೆ ಬಂದಾಗ ಜನ ಜೊತೆಲ್ಲ ಯಾರು ಫೇಸ್ ಮಾಡೋಕ್ಕಾಗಲ್ಲ. ಏಕೆಂದರೆ ಅದು ನಾವು ಇದೆಲ್ಲ ಚುನಾವಣೆಗೆ ಅಂತಲ್ಲ, ಪ್ರತಿ ವರ್ಷ ಏನು ಮಾಡ್ತಾಯಿದ್ದೀವಿ ಅದಕ್ಕೋಸ್ಕರ ಮಾಡ್ತಾ ಇರೋದು ಇದು. ಚುನಾವಣೆ ಆ ಸಂದರ್ಭಗಳು ಬಂದಾಗ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಏನಿಲ್ಲ, ಪ್ರತಿ ವರ್ಷವೂ ಒಂದಲ್ಲ ಒಂದು ರೀತಿ ನಮ್ಮ ನಮ್ಮ ಇರ್ತ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಬಡ ಜನಗಳಿಗೆ ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಾಗ ಸರ್ಕಾರದಿಂದ ಅನುದಾನ ಇಲ್ಲ, ನಮ್ಮದು ಎಫೆಕ್ಟ್ ಸೇರಿ ಯಾವುದೋ ಒಂದು ರೀತಿ ಅನುಕೂಲ ಆಗ್ತೈತಿ ಜನಗಳಿಗೆ. ಅದೇ ರೀತಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆದಾಗೂ ಸಹ ಏನೇ ಏನೋ ಸರ್ಕಾರದ ಅನುದಾನನೋ ಇನ್ನೊಂದು ಮತ್ತೊಂದು ನಾವು ಒಂದು ಡೇಟ್ ಫಿಕ್ಸ್ ಮಾಡ್ತಾ ಅದನ್ನು ಮಾಡ್ತಾ ಬಂದಿದ್ವಿ. ಆದರೂ ಈ ಸಲವೂ ಅಷ್ಟೇ, ಪ್ರತಿ ಸಲವೂ ಒಂದಲ್ಲ ಒಂದು ರೀತಿ ನಾವು ನಮ್ಮ ಎಲ್ಲ ಸ್ನೇಹಿತರು ಪ್ರತಿಯೊಬ್ಬರು ಸೇರಿ ನಾವು ಏನೇ ಆಚರಣೆ ಮಾಡಿದ್ರು ಅದಕ್ಕೊಂದು ಅರ್ಥ ಇರಬೇಕು. ಅದಕ್ಕೆ ಪ್ರ ಹೋದ ಸಲವೂ ಎಲ್ಲನೂ ಬಡವ್ರನ್ನ ಗುರುತಿಸಿ ಅವರು ನಮ್ಮ ಕೈಲಾಗಿದ್ದೆಲ್ಲ ಸಹಾಯ ಮಾಡಿದ್ವಿ. ಈಗೆಲ್ಲ ನಮ್ಮ ಸ್ನೇಹಿತರು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರು, ಸದಸ್ಯರು, ಹಿರಿಯರೆಲ್ಲ ಸೇರಿ ಏನಿಲ್ಲಿ ಸುತ್ತಮುತ್ತ ಬಡವರವರೇ, ಅಜ್ಜಿ ಅಂದರೆ ಯಾಕೆಂದರೆ ಸ್ವಲ್ಪ ಏಜ್ ಆದವರು ಯಾರೋ ಕೆಲವು ಜನ ಗುರುತಿಸಲ್ಲ, ಮಕ್ಕಳು ನೋಡ್ಕೊತ ಇಲ್ಲ. ಆ ಥರ ಈಗ ಚಳಿಗಾಲ ಬೇರೆ ಐತೆ, ಅದಕ್ಕೆ ಒಂದು ಐನೂರು ಜನಕ್ಕೆ ಬೆಡ್ಶೀಟ್ ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸಲಹೆ ಮಾಡಿ ಎಲ್ಲ ಪಟ್ಟಿ ಮಾಡಿ ತಂದಿದ್ದಾರೆ. ಇವತ್ತು ಕೊಡಬೇಕಾಗಿತ್ತು, ಆದರೆ ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ನಾಳೆ ಗುದ್ಲಿ ಪೂಜೆಗೆ ಬರ್ತಾವ್ರೆ ಇಲ್ಲಿ. ಯಾಕೆಂದರೆ ನಾವು ಕೊಡೋದಕ್ಕಿಂತ ಅವ್ರು ಕೊಟ್ಟರೆ ಅದಕ್ಕಿಂತ ಅರ್ಥಪೂರ್ಣವಾಗಿರ್ತದೆ. ಯಾಕೆಂದರೆ ಅವ್ರದ್ದು ಇಪ್ಪತ್ತ್ನಾಲ್ಕನೇ ತಾರೀಕು ಹುಟ್ಟುಹಬ್ಬ ಇರೋದ್ರಿಂದ ಅವರು ಅವರು ನಮಗೆ ಮಾರ್ಗದರ್ಶಕರು. ನಾವು ಇಷ್ಟೆಲ್ಲ ಹೆಸರು ಮಾಡೋಕ್ಕೆ ತೊಂಬತ್ತು ಭಾಗ ಅವರೇ ಕಾರಣ. ಅವ್ರ ಸಹಕಾರ ಇಲ್ಲದೆ ಅವರು ಕೊಟ್ಟಿರೋ ಅಭಿವೃದ್ಧಿ ಕಾಮಗಾರಿಗಳನ್ನ ಬಳಸ್ಕೊಂತ ನಾವು ಅವ್ರ ಜೊತೆಲಿ ಇದ್ದಿದ್ದಕ್ಕೆ ಇಷ್ಟೆಲ್ಲ ಆಗಿದೆ ಹೊರತು ನಮ್ಮ ನಮ್ಮ ಕೈಯಿಂದ ಏನೂ ಆಗಿಲ್ಲ. ನಾಳೆ ಅವ್ರು ಬರ್ತಾ ಇರೋದು ಅವ್ರ ಕೈಲಿ ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಕೊಡ್ತಾ ಇರೋದು ನಮ್ಮ ಈ ವರ್ಷದ ಒಂದು ಜನ್ಮದಿನ ದಿನ ಆಚರಿಸ್ಕೊಳಕ್ಕೆ ಒಂದು ನಿಜವಾದ ಹುಟ್ಟುಹಬ್ಬಕ್ಕೆ ಇದಾಗ್ತದೆ ಅಂತ ಖುಷಿ ಪಡ್ತಾ ನಾಳೆ ನಮ್ಮ ಶಾಸಕರ ಕೈಲೇ ಬಡವ್ರಿಗೆ ಪ್ರತಿಯೊಂದು ಆಚರಣೆ ಮಾಡೋಕ್ಕೆ ಹಂಚೋಕ್ಕೆ ಅದನ್ನ ಅದೇ ರೀತಿ ಅವರು ನಾಲ್ಕನೇ ಬಾರಿ ಗೆದ್ದಿರೋದ್ರಿಂದ ಎಲ್ಲರೂ ಮನೆ ಮನೆ ಮಾತು, ಎಲ್ಲರಿಗೂ ಉತ್ಸಾಹ. ಎಮ್ ಎಲ್ ಎ ಅವ್ರು ಬರ್ತಾವ್ರೆ, ಅವ್ರ ಕೈಲಿ ಏನೋ ಒಂದು ಈಸ್ಕೊಂತೀವಿ ಅಂದರೆ ಆ ಜನಗಳಿಗೆಲ್ಲ ಒಂದು ಕಡೆಗೆ ಇನ್ನೂ ಒಂದು ಆ ಸ್ಟೇಜ್ಗೆ ಒಂದು ಮೆರುಗು ಬರ್ತದೆ, ಅವ್ರಿಗೂ ಒಂದು ಸಾರ್ಥಕತೆ ಜೊತೆಲಿ ಅವ್ರಿಗೆ ಜ್ಞಾಪಕ ಇರ್ತದೆ. ಅದಕ್ಕೋಸ್ಕರ ಅವ್ರ ಕೈಲಿ ಮಾಡ್ಸೋಕೆ ನಮಗೂ ತುಂಬ ಖುಷಿ ಆಗ್ತದೆ. ಏನು ಸುತ್ತಮುತ್ತ ನಾವು ಸಣ್ಣ ಹುಡುಗರಿಂದ ಇವತ್ತೇನು ನಲವತ್ತೇಳು ವರ್ಷದಲ್ಲಿ ರಾಜಕೀಯದಲ್ಲಿ ಏನು ನೋಡಿದ್ದೀವಿ, ಎಷ್ಟೋ ಜನ ಎಮ್ ಎಲ್ ಎಗಳನ್ನ ಎಲ್ಲ ನೋಡಿದ್ವಿ ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ಇದರಲ್ಲಿ ಏನಂದರೆ ಪ್ರತಿಯೊಂದು ಮನೆಗೂ ಅಂಗನವಾಡಿ ಮಕ್ಕಳಿಂದ ಸ್ಕೂಲ್ ಮಕ್ಕಳಿಂದ ಹಿಡಿದು ಹಿರಿಯರು ಪ್ರತಿಯೊಂದು ಮನೆ ಮನೆಗೂ ಯಾರನ್ನ ಶಾಸಕರು ಗೊತ್ತು ಇಲ್ಲ ನೋಡೋರು ಏನಾದ್ರು ಯಾರನ್ನ ಇದ್ದರೆ ನಮ್ಮ ಎಸ್ ಆರ್ ವಿಶ್ವನಾಥ್ ಅವ್ರನ್ನ. ಎಲ್ಲ ಶಾಸಕರು ಆ ರೀತಿ ಬರೋಕ್ಕಾಗಲ್ಲ. ಅವ್ರ ಶ್ರಮ ಪ್ರತಿಯೊಂದು ಎಷ್ಟು ಎಫೆಕ್ಟ್ ಆಗೈತೋ ಅಷ್ಟು ಅವ್ರಿಗೆ ಇನ್ನೂ ಅಧಿಕಾರ ಸಿಕ್ಕಿಲ್ಲ. ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರದಿಂದ ಉನ್ನತವಾದ ಹುದ್ದೆ, ಪ್ರತಿಯೊಬ್ಬರು ರಾಜ್ಯ ವ್ಯಾಪ್ತಿ ಪ್ರತಿಯೊಂದು ಮನೆಗೂ ಅನುಕೂಲ ಮಾಡುವಂಥ ಶಕ್ತಿ ಆ ದೇವ್ರು ಕೊಡಲಿ ಅಂತ ನಾನು ಕೇಳಕ್ಕೆ ಬಯಸ್ತೇನೆ.
ಬಾಸ್ಗೆ ವಿಶ್ವಾಸ ತಿಳಿಸ್ತೀವಿ. ಬಡವರ ಬಂಧು, ಬಡವರ ಆಶಾಕಿರಣ ಅಂತ ಹೆಸ್ರ ಹೆಸರಾಗಿರ್ತಕ್ಕಂಥ ಶ್ರೀಯುತ ಶ್ರೀ ರವಿಕುಮಾರ್ ಅವರಿಗೆ ಹುಟ್ಟುಹಬ್ಬವನ್ನು ಹೇಳುತ್ತಾ ಅವ್ರ ಜೊತೆ ಇರ್ತೀವಿ. ಮುಂದೆ ನಮ್ಮ ಕಿತ್ತನಹಳ್ಳಿ ಜನ ಬ ಜನರಿಗೆ ಸೇವೆಯನ್ನು ಮತ್ತು ಸಹಕಾರ ಜನಗೆ ಜನಗಳನ್ನ ಸ್ಪಂದಿಸಿ ಆ ಜನ್ಮ ಪಟ್ಟಿರ್ತಕ್ಕಂಥ ಕಿತ್ತನಹಳ್ಳಿ ಶ್ರೀಯುತ ರವಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.